ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಿನ್ನೆ ನಡೆದ ವಾರದ ಕತೆ ಕಿಚ್ಚನ ಜೊತೆ ಕಿಚ್ಚನ ಪಂಚಾಯಿತಿಯಲ್ಲಿ Big boss season 11 Kannada ಕೊನೆಯ ವಾರದ ಎಲಿಮಿನೇಷನ್ನಲ್ಲಿ ನಿನ್ನೆ ಮನೆಯಿಂದ ಹೊರಬಂದ ಕಂಟೆಸ್ಟೆಂಟ್ ಅಂದರೆ ಗೌತಮಿ ಅವರು. ಗೌತಮಿ ಅವರು ಸುಮಾರು 112 ದಿನಗಳ ಕಾಲ Big boss ಮನೆಯಲ್ಲಿದ್ದು ತಮ್ಮ ಒಂದು ಆಟವನ್ನು, ವ್ಯಕ್ತಿತ್ವವನ್ನು ತೋರಿಸಿ ಜನಗಳಿಗೆ ಇಷ್ಟ ಆಗೋ ರೀತಿ ನಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಮಂಜು ಅವರು ಮತ್ತು ಗೌತಮಿಯವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ಈಗಾಗಲೇ ಸುದೀಪ್ ಸರ್ ಅನೇಕ ರೀತಿಯ ಮಾತುಗಳು, ಕಿವಿ ಮಾತುಗಳನ್ನು ಹೇಳಿದ್ದಾರೆ. ಹಾಗಾಗಿ ನಿನ್ನೆಯಷ್ಟೇ ಅವರು Big boss ಮನೆಯಿಂದ ಹೊರಬಂದಿದ್ದಾರೆ. ಫಿನಾಲೆಗೆ ಹೋಗದೆ ನೇರವಾಗಿ ಮನೆಯಿಂದ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. Gautami jadhav ಫಿನಾಲೆಗೆ ಹೋಗುವಂಥ ಒಬ್ಬ ಪ್ರಬಲ ಕಂಟೆಸ್ಟೆಂಟ್ ಆಗಿದ್ದರೂ ಕೂಡ ಅವರು ಮನೆಯಲ್ಲಿ ಇದ್ದಷ್ಟು ದಿವಸ ಒಂದು ಕಂಫರ್ಟ್ ಝೋನ್ ಅಥವಾ ಒಂದು ಬೌಂಡ್ರಿಯಲ್ಲಿ ಇದ್ದರು ಅಂತ ಅಂದ್ಕೊಳ್ತೀನಿ. ಮತ್ತು ಅವರು ಯಾವಾಗಲೂ ಪಾಸಿಟಿವಿಟಿ ಬಗ್ಗೆ ಮಾತನಾಡ್ತಾ ಅದರಿಂದನೇ ಅವರು ಫೇಮಸ್ ಆದರು ಅಂತಲೇ ಹೇಳ್ಬೋದು. Gautami jadhav ಅಂತಂದರೆ ಪಾಸಿಟಿವಿಟಿ ಅಂತಲೇ ಅವರು ಯಾವಾಗಲೂ ಹೇಳ್ಕೊತಾ ಇದ್ದರು. ಬಹುಶಃ ಪಾಸಿಟಿವಿಟಿ ಜನರಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣಿಸುತ್ತೆ. ಮತ್ತು Ugramm manju ಮತ್ತು ಗೌತಮಿ ಅವರ ಒಂದು ಫ್ರೆಂಡ್ಶಿಪ್ ಕೂಡ ಜನರಿಗೆ ಎಲ್ಲೋ ಬೋರ್ ಅನ್ನಿಸ್ತು ಅಂತ ಕಾಣಿಸುತ್ತೆ. ಹಾಗಾಗಿ Gautami jadhav Big boss Kannada season 11ರ 16ನೇ ವಾರದ ಕೊನೆಯ ಎಲಿಮಿನೇಷನ್ ಆಗಿ ಹೊರಬಂದಿದ್ದಾರೆ. ಇವರ ಜೊತೆಗೆ Dhanaraj achar ಅವರು ಕೂಡ Big boss ಮನೆಯಿಂದ ಹೊರಬಂದಿದ್ದಾರೆ. Dhanaraj achar ಕೂಡ ಒಬ್ಬ ಉತ್ತಮ ಸ್ಪರ್ಧಿ, ಜನಗಳಿಗೆ ಮನೋರಂಜನೆ ನೀಡುವಂಥ ಸ್ಪರ್ಧಿ, ಆಟಗಳನ್ನು ಆಡಿಕೊಂಡು Hanumantha ನವರ ಫ್ರೆಂಡ್ಶಿಪ್ ಮಾಡಿಕೊಂಡು ಉತ್ತಮವಾಗಿ ಬಂದಂಥ ಸ್ಪರ್ಧಿ ಅಂತಲೇ ಹೇಳ್ಬೋದು. ಯಾರಿಗೂ ನೋವನ್ನು ಕೊಡದೆ, ಯಾರಿಗೂ ತೊಂದರೆಯನ್ನು ನೀಡದೆ Big boss ಮನೆಯಲ್ಲಿ ಇಷ್ಟು ದಿವಸ ಆಟ ಆಡಿಕೊಂಡು ಬಂದ ಒಂದು ಉತ್ತಮ ಸ್ಪರ್ಧಿ ಅಂತಲೂ ಹೇಳ್ಬೋದು. ಆದರೂ ಫಿನಾಲೆ ವಾರಿಗೆ ಹೋಗದೆ 112 ದಿನಗಳ ಕಾಲ Big boss ಮನೆಯಲ್ಲಿ ಇದ್ದು ನಿನ್ನೆಯಷ್ಟೇ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಗೌತಮಿಯವರ ಜೊತೆಗೆ ಅವರು ಕೂಡ ಮನೆಯಿಂದ ಹೊರಬಂದಿದ್ದಾರೆ. Big boss ಆಟದಿಂದ ಎಲಿಮಿನೇಟ್ ಆಗಿ ಬಂದಿದ್ದಾರೆ.
ಹೀಗೆ ಇವರಿಬ್ಬರ ಎಲಿಮಿನೇಷನಿಂದ ಒಟ್ಟಾರೆಯಾಗಿ ಈಗ Big boss ಮನೆಯಲ್ಲಿ ಉಳಿದಿರುವುದು ಕೇವಲ 5 ಜನ ಮಾತ್ರ. Trivikram ಅವರು, ಭವ್ಯ ಅವರು, Mokshitha ಅವರು, Ugramm manju ಅವರು ಮತ್ತು ರಜತ್ ಅವರು. ಮುಂದಿನ ವಾರ ಫಿನಾಲೆ ವಾರ, ಅಂದರೆ ಈ Big boss kannada ಸೀಸನ್ನ ಅತಿ ದೊಡ್ಡ ಹಬ್ಬ ಅಂದರೆ ಉತ್ಸವ, ಅಂದರೆ ಫೈನಲ್ ಕಪ್ ಯಾರು ಗೆಲ್ತಾರೆ ಅನ್ನೋದನ್ನು ನಾವು ಮುಂದಿನ ವಾರದಲ್ಲಿ ನೋಡಬೇಕು. ಅಥವಾ ಈ ವಾರದಲ್ಲೇ ಏನಾದ್ರು ಎಲಿಮಿನೇಷನ್, ಮಿಡ್ ವೀಕ್ ಎಲಿಮಿನೇಷನ್ ಅದನ್ನು ನೋಡಬೇಕು. ಸೊ ಈ ವಾರ Big boss ಸೀಸನ್ನ ಕಟ್ಟ ಕಡೆಯ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಾರ ಮನೆಯಿಂದ Gautami jadhav ಅವರು ಹಾಗೂ Dhanaraj achar ಅವರು ಬಂದಿದ್ದಾರೆ ಅಂತ ಹೇಳ್ಬೋದು ಎಲಿಮಿನೇಟ್ ಆಗಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.